ನಮಸ್ಕಾರ ಗಾಯ್ಸ್, Dhanush sports channel ಗೆ ಸ್ವಾಗತ ಸುಸ್ವಾಗತ. ನಮ್ಮ ದೇಶದ ಕ್ರೀಡೆ ಅಂದರೆ kho kho, ಇದು ಯಾಕೆ ಬೇರೆ ಲೆವೆಲ್ಗೆ ಹೋಗ್ತಾ ಇಲ್ಲ? ಯಾಕೆ ಅಂತಾರಾಷ್ಟ್ರೀಯ ಲೆವೆಲ್ಗೆ ಹೋಗ್ತಾ ಇಲ್ಲ? ಯಾಕೆ ಒಲಿಂಪಿಕ್ಸ್ ಬರ್ತಾ ಇಲ್ಲ? ಅದೆಲ್ಲ ಬೇಡ, ನಮ್ಮ ದೇಶದವ್ರು ಯಾಕೆ ಇದನ್ನು ಅಷ್ಟು ಬೆಳೆಸ್ಬೇಕು ಅಂತ ಯಾಕೆ ತಲೆಗೆ ಹಾಕ್ಕೋತಾ ಇಲ್ಲ? ನಮ್ಮ ದೇಶದಲ್ಲಿ ಇದನ್ನು ಯಾಕೆ ಅಷ್ಟು ಯಾರೂ ಆಡ್ತಾ ಇಲ್ಲ? ಎಕ್ಸಾಂಪಲು Cricket ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಬೇರೆ ಇತ್ಯಾದಿ ಇತ್ಯಾದಿ ಸ್ಪೋರ್ಟ್ಸ್ನ ಎಷ್ಟು ಆಡ್ತಾರೆ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಡ್ತಾರೆ, ಒಲಿಂಪಿಕ್ಸ್ಗೆಲ್ಲ ತರಬೇಕು ಅಂತ ಮತ್ತು ಇದಕ್ಕೆಲ್ಲ ಏಷ್ಯಾ ಗೇಮ್ಗೆಲ್ಲ ತಗೊಂಡು ಬಂದು ಆಡಿಸಿದ್ದಾರೆ. ಆದರೆ kho kho ಎಂಥ ಆಟ ಅದು, ನಮ್ಮ ದೇಸಿಯ ಆಟ ಅದು, ನಾವೇ ಕಂಡುಹಿಡ್ದಿರೋವಂಥ ಆಟ ಅದು. ಏಳು ಬೀಳು ಎಂಥ ಆಟ ಅಂತಂದರೆ ಅದನ್ನು ಯಾವ Cricket ಗೂ ಯಾವ ಇದಕ್ಕೂ ಸಮ ಇಲ್ಲ ಅಂತಲೇ ಹೇಳ್ಬೋದು. ಅಂಥ ಕ್ರೀಡೆನ ಯಾಕೆ ಅಂತಾರಾಷ್ಟ್ರೀಯ ಲೆವೆಲ್ಗೆ ಮಟ್ಟಕ್ಕೆ ತರೋದಕ್ಕೆ ಆಗ್ತಾಯಿಲ್ಲ? ಯಾಕೆ ತರೋದಕ್ಕಾಗಲ್ವಾ? ನಮ್ಮ ರಾಜಕೀಯದವ್ರು ಆಗಿರ್ಬೋದು, ಇಲ್ಲ ನಮ್ಮ ಜನತೆ ಆಗಿರ್ಬೋದು, ಇಲ್ಲ Sports ಕಮಿಟಿಗಳು ಯಾರ್ಯಾರು ಇದ್ದಾರೆ ಅವರೆಲ್ಲ ಮನ್ಸು ಮಾಡಿದ್ರು ಮಾ ತಗೊಂಡು ಬರ್ಬೋದಲ್ಲ, ಯಾಕೆ ತಗೊಂಡು ಬರ್ತಾಯಿಲ್ಲ? ಈಗ Cricket ನಮ್ಮ ದೇಶದ ಕ್ರೀಡೆನೇ ಅಲ್ಲ ಅದು, ಆದ್ರೂ ನಾವು ಯಾಕೆ ಇಷ್ಟೊಂದು ಬೆಳೆಸ್ತಾ ಇದ್ದೀವಿ, ಇಷ್ಟೊಂದು ಆಡ್ತಾ ಇದ್ದೀವಿ? ಇಂಗ್ಲೆಂಡವ್ರು ಕಂಡು ಹಿಡ್ದಿದ್ದದು, ಆದ್ರೂ ನಮ್ಗೆ ಯಾಕೆ ಅಷ್ಟೊಂದು ಒಲವು? ನಮ್ಮ ದೇಶದ ಕ್ರೀಡೆಗೆ ಯಾಕಿಲ್ಲ ಒಲವು? ನಾನು ಕೇಳ್ತಾ ಇರೋದು. ಇನ್ನಾದ್ರು ಬದಲಾಗಬೇಕು, ಖೋ ಖೋನ ಬೆಳೆಸ್ಬೇಕು. ಅದು ಬೆಳೆದಿದೆ, ಅದನ್ನು ಬೆಳೆಸ್ಬೇಕು. ನಮ್ಮಿಂದ ಸಾಧ್ಯ ಆಗುತ್ತೆ, ಸಾಧ್ಯ ಇದೆ, ಯಾರು ಯಾಕೆ ಬೆಳೆಸ್ತಾ ಇಲ್ಲ ಅನ್ನೋದು ನಂಗೆ ಅರ್ಥ ಆಗ್ತಿಲ್ಲ. ಅದರಂಥ ಕ್ರೀಡೆ ಇನ್ನೊಂದಿಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಎಷ್ಟೊತ್ತರ ಓಡ್ತೀವಿ, ಜಿಗಿತೀವಿ, ಎಗರುತ್ತೀವಿ, ಮತ್ತು ಕ ಎಲ್ಲ ಎಕ್ಸ್ಪೆಂಡ್ ಆಗುತ್ತೆ ಬಾಡಿ. ಎಷ್ಟು ವ್ಯಾಯಾಮ ಮಾಡ್ದಂಗೆ ಆಗುತ್ತೆ ಅಂದರೆ ಆ ಕ್ರೀಡೆನ ಆಡಿದ್ರೆ, ಅದು ಕ್ರೀಡೆ ಆಡಿಬಿಟ್ರೆ ನೀವು ಯಾವ ಎಕ್ಸಸೈಸು ಮಾಡೋದು ಬೇಡ, ಯಾವ ಜಿಮ್ ಮಾಡೋದು ಬೇಡ, ಫಿಟ್ಟಾಗಿರ್ತೀರ, ಒಳ್ಳೆ ಹೆಲ್ತಿಯಾಗಿ ಸ್ಟ್ರೆಂತಾಗಿರ್ತೀರ. ಅದರಂಥ ಕ್ರೀಡೆ ಇನ್ನೊಂದಿಲ್ಲ. ನಮ್ಮ ದೇಶ, ನಮ್ಮ ದೇಶದ್ದು ಕಲ್ಚರು ಮತ್ತು ನಮ್ಮ ಆಟ ಏನು ಅಂತ ಇಡೀ ಜಗತ್ತಿಗೆ ಗೊತ್ತು. ಆದರೂ ನಾವು ಯಾಕೆ ಇನ್ನೂ ಅದನ್ನು ತೋ ಇದು ಜಗತ್ತಿಗೆ ತೋರಿಸ್ತಾ ತೋರ್ಸೋಕ್ಕೆ ಆಗ್ತಾಯಿಲ್ಲ ಅಂತ ನಂಗೆ ಅರ್ಥ ಆಗ್ತಿಲ್ಲ ಒಂದು. ಇದು ತುಂಬಾ ಬೇಜಾರಾಗ್ತಿದೆ. ಎಂಥ ಕ್ರೀಡೆ ಅಂತ ನಮ್ಮ ದೇಶ ಎಲ್ರಿಗೂ ಗೊತ್ತು, ಆದರೂ ಯಾಕೆ ಈ ಅಂತಾರಾಷ್ಟ್ರೀಯ ಲೆವೆಲ್ಗೆ ತಗೊಂಡು ಹೋಗೋದಕ್ಕೆ ಆಗ್ತಾಯಿಲ್ಲ? ಪ್ಲೀಸ್ ಇದನ್ನು ಇಲ್ಲಿಗೆ ಬಿಡಬಾರ್ದು, ಇದನ್ನು ಒಂದು ಅಂತಾರಾಷ್ಟ್ರೀಯ ಲೆವೆಲ್ಗೆ ತಗೊಂಡು ಹೋಗಲೇಬೇಕು, ಒಲಿಂಪಿಕ್ಸ್ಗೆಲ್ಲ ಬರಬೇಕು ಅಂತ ನಾನು ದಯಮಾಡಿ ಕೇಳ್ಕೊಳ್ತಿದ್ದೀನಿ. ಯಾರ್ಯಾರು ಈಗ Sports ಕಮಿಟಿಗಳು ಇದ್ದಾರಲ್ಲ ಅವರೆಲ್ಲ ಮನ್ಸು ಮಾಡ್ರು ಮಾಡ್ಬೋದು ರೀ, ಯಾ ಏನು ಅಂಥ ದೊಡ್ಡ ವಿಚಾರ ಅಲ್ಲ ಇದು, ಮಾಡ್ಬೋದು. ಆದರೆ ನೀವು ಟ್ರೈ ಮಾಡಬೇಕಷ್ಟೆ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್.